ಸರಿ, ಫಸ್ಟ್ ಬಂದಾಗ ಅವ್ರು ಏನು ಜಾಸ್ತಿ ಮಾತಾಡಲಿಲ್ಲ, ಡಿಸೈನ್ ನೋಡಿದ್ವಿ. ಆಮೇಲಿಂದ ಅವ್ರು ನನ್ನ ಅಭಿಪ್ರಾಯ ಕೇಳಿದ್ರು, ನೀವು ಹೇಳಿ ಅಂತ. ಅವ್ರು ಆಲ್ರೆಡಿ ಒಂದು 16 ಡಿಸೈನ್ ತಂದಿದ್ರು, 16 ಸ್ಟೈಲಲ್ಲಿ ತಂದಿದ್ರು ಅವರು. ಆಮೇಲಿಂದ ನಮ್ಗೇನಂದ್ರೆ ನಮ್ಮ ಫೇವ್ರೇಟ್, ನಮ್ಮ ಕನ್ನಡದವ್ರ ಆ್ಯಕ್ಟರ್ಗೆ ಮ್ಯಾಸ್ಕ್ಯುಲೈನ್ ಆಗಿ ಅವ್ರಿರೋ ಫಿಸಿಕ್ಗೆ ಅಜಾನುಬಾಹು ಅವರು, ಅದಕ್ಕೆ ಮ್ಯಾಚ್ ಆಗುವಂಥ ಫಾಂಟೇ ಇರಬೇಕು ಅಂತ ನಮಗೆ ತುಂಬಾ ಆಸೆ ಇತ್ತು. ಸೊ ಹಾಗಾಗಿ ಅವ್ರೇನು ಹೇಳಿದ್ರು ಅಂತಂದ್ರೆ, ನೀವು ಡಿಸೈನ್ ಮಾಡ್ರಿ, ನಾವು ಡಿಸೈನ್ ತರ್ತೀವಿ ಅಂತಂದ್ರು. ಆಮೇಲೆ ಅವರೊಂದು 15-16 ಡಿಸೈನ್ ತಂದಿದ್ರು ಅವರು. ಆಮೇಲಿಂದ ನೀವೇನ್ ಮಾಡ್ಸಿದೀರ ತೋರಿಸಿ ಡಿಸೈನ್ ನೀವು ಹೇಳಿದ್ರಲ್ಲ ಅಂತಂದ್ರು, ಅದನ್ನು ತೋರಿಸ್ದೆ. ಆಮೇಲೆ ನೋಡ್ಬಿಟ್ಟು ನಿಮ್ ಪ್ರಕಾರ ಯಾರು ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ರು. ಆಮೇಲೆ ಹೇಳಿದೆ, ಅವ್ರು ತಂದಿದ್ದ 16 ಡಿಸೈನ್ಗಿಂತ ನೋಡಿ ಈ ಡಿಸೈನ್ ನಾವು ಮಾಡ್ಸಿರೋ ಡಿಸೈನ್ ತುಂಬಾ ಚೆನ್ನಾಗಿದೆ, ಫಾಂಟ್ ಇದು ಕೈಲೇ ಮಾಡಿರೋದು ಇದು ಆರ್ಟಿಸ್ಟು. ಸೊ ಹಾಗಾಗಿ ಇದನ್ನೇ ಹಾಕ್ಸಿ ಇದು ನಿಮ್ಮ ಫಿಸಿಕ್ಗೆ ಮ್ಯಾಚ್ ಆಗುತ್ತೆ ಅಂತಂದ್ರು. ಅವ್ರು ಏನೂ ಹೇಳಲಿಲ್ಲ, ಓಕೆ ಇದನ್ನೇ ಮಾಡಿ ನನಗೂ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಮಾಡಿಸಿದ್ರು. ಆಮೇಲೆ ಇನ್ನೇನು ಅವರು ಈ ಬೆಂಚ್ ಮೇಲೆ ಮಲ್ಕೊಳಕ್ ಮುಂಚೆ, ಮಾಡಕ್ಕೆ ಟ್ಯಾಟೂ ಶುರು ಮಾಡಕ್ ಮುಂಚೆ ಒಂದು ಮಾತು ಹೇಳಿದ್ರು. ಅದು ತುಂಬಾ ನನಗೆ ಒಂಥರ ಫೀಲ್ ಆಯ್ತು. ಅದನ್ನ ಅವ್ರು ಹೇಳಿದ್ರು ನೋಡಿ, ಅಭಿಮಾನಿಗಳು ಅವ್ರ ಹೃದಯದಲ್ಲಿ ಆಲ್ರೆಡಿ ನನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಹೃದಯದಲ್ಲಿ ನನ್ನ ಇಟ್ಕೊಂಡಿದ್ದಾರೆ, ನಾನು ಅವ್ರನ್ನ ನನ್ನ ಹೃದಯದಲ್ಲಿ ತುಂಬಿಸಿ ಇಟ್ಕೊಂಡಿದ್ದೀನಿ ಅನ್ನೋದಕ್ಕೋಸ್ಕರ ಮಾಡಿಸ್ತಾ ಇರೋದು. ಇದು ತುಂಬಾ ಕ್ಲೋಸ್ ನನಗೆ ಈ ಟ್ಯಾಟು, ಅದಕ್ಕೋಸ್ಕರ ಅದನ್ನ ಚೆನ್ನಾಗಿ ಮಾಡ್ಕೊಡಿ, ನನಗೆ ಇದೊಂಥರ ಇನ್ನು ಲೈಫ್ ಲಾಂಗ್ ಇರುತ್ತೆ, ಪರ್ಮನೆಂಟ್ ಟ್ಯಾಟು ಇದು, ಲೈಫ್ ಲಾಂಗ್ ನಂಗೆ ಆ ಥರ ಅವ್ರದ್ದು ಆ ಪ್ರೇಮ ಆ ಪ್ರೀತಿ ನನ್ನ ಹೃದಯದಲ್ಲಿ ತುಂಬಿಕೊಂಡಿರ್ಬೇಕು. ಇದು ಈ ಮೂಲಕನೇ ನಾನು ಅವ್ರಿಗೆ ತೋರ್ಸಕ್ಕಾಗೋದು, ನನ್ನ ಹೃದಯದಲ್ಲಿ ನೀವೆಲ್ಲ ಇದ್ದೀರಾ ಅಂತ. ಇಲ್ಲರ ಆಗೋದೇ ಇಲ್ಲ, ಅವರೇ ನನ್ನ ಸೆಲೆಬ್ರಿಟೀಸೇ ನನ್ನ ಲೈಫು ಅಂತ ಹೇಳ್ಬಿಟ್ಟು ಆಮೇಲೆ ಅದು ಹೇಳ್ದಾದ್ಮೇಲೆ ನಾವು ಶುರು ಮಾಡಿದ್ವಿ ಟ್ಯಾಟು. ಸೊ ಅವಾಗ ಅವ್ರಿಗೆ ಹೇಳ್ದೆ, ನೀವೇನು ಯೋಚನೆ, ನಮಗೂ ಒಂಥರ ಅವ್ರು ಹೇಳ್ದಾದ್ಮೇಲೆ ನಮ್ಗೆ ಅದರ ಆ ಟ್ಯಾಟೂದು ವೆಯ್ಟ್ ಅಂದರೆ ಅವ್ರು ಏನು ಎಷ್ಟು ಅಭಿಪ್ರಾಯ, ಆಲೋಚನೆ, ಆಮೇಲೆ ಇದು ಏನು ಅವರ ಅಭಿಮಾನಿಗಳಿಗೆ ಹೆಂಗೆ ರಿಟರ್ನ್ ಗಿಫ್ಟ್, ಎಲ್ಲರೂ ಚಿಕ್ಕ ಮಕ್ಕಳು ಬರ್ತ್ಡೇಗೆ ಹೋದ್ರೆ ರಿಟರ್ನ್ ಗಿಫ್ಟ್ ಏನು ಕೊಡ್ತಾರೆ ಅಂತ ಹೋಗ್ತಾರೆ, ಆ ಥರ ಅವ್ರು ಆ ರಿಟರ್ನ್ ಗಿಫ್ಟ್ ಕೊಡಬೇಕು ಅನ್ನೋ ಒಂದು ಮೊದಲೇ ನಾನು ಹುಟ್ಟಹಬ್ಬಕ್ಕೆ ಮುಂಚೆನೇ ನಾನು ನಮ್ಮ ಅಭಿಮಾನಿಗಳಿಗೆ ನಾನು ಗಿಫ್ಟ್ ಕೊಡಬೇಕು, ಅವ್ರ ಪ್ರೇಮನ ತೋರಿಸ್ಬೇಕು, ನಾನು ಎಲ್ಲಿಟ್ಕೊಂಡಿದ್ದೀನಿ ಅಂತ ಹೇಳಿ ಅದಕ್ಕೋಸ್ಕರನೇ ಅವ್ರು ಸೆಲೆಕ್ಟ್ ಮಾಡಿ ಹಾರ್ಟ್ ಮೇಲೆ ಯಾಕೆ ಹಾಕಿಸ್ಕೊಂಡ್ರು ಅಂದ್ರೆ, ಅದು ನನ್ನ ಆಮೇಲೆ ಹೃದಯದ ಶೇಪ್ ಇದೆ, ಅದರಲ್ಲಿ ರೆಡ್ ಮಾಡಿದೀವಿ, ಕೆಳಗಡೆ ಸೆಲೆಬ್ರಿಟೀಸ್ ಅಂತ ಬರ್ದಿದೀವಿ. ಸೊ ನನ್ನ ಹೃದಯ ತುಂಬ ಆ ಸೆಲೆಬ್ರಿಟೀಸ್ ಅವರೇ ಕೂತಿದ್ದಾರೆ ಅಂತ ಆ ಪ್ರೇಮನ ತೋರಿಸಿದ್ರು ಅವ್ರು. ಆ ಪ್ರೀತಿ ಆ ಪ್ರೇಮನ ಅಭಿಮಾನಿಗಳಿಗೆ ಡೈರೆಕ್ಟಾಗಿ ಕೊಟ್ಟರು ವಾಪಸ್ ಗಿಫ್ಟ್ ನೋಡಿ. ಆ ಥರ ಆರ್ಟಿಸ್ಟ್ ನಾನು ನೋಡಿ ಅವ್ರು ಅದು ಹೇಳ್ದಾದ್ಮೇಲೆ ನಾನು ಇಂಟರ್ನೆಟ್ಟಲ್ಲೂ ಚೆಕ್ ಮಾಡಿದೆ, ನೀವು ಹೇಳ್ದಂಗೆ ಇಂಟರ್ನೆಟ್ಟಲ್ಲೂ ಚೆಕ್ ಮಾಡಿದೆ, ಯಾವ ಆರ್ಟಿಸ್ಟು ಆ ಫ್ಯಾನ್ಗೆ ಅವ್ರ ಫ್ಯಾನ್ಗೋಸ್ಕರ ಗಿಫ್ಟ್ ಏನು ಮಾಡ್ಕೊಂಡಿದ್ದಾರೆ. ಇದೇನಂದ್ರೆ ಗಿಫ್ಟ್ ಕೊಟ್ಬಿಡ್ಬೋದು, ಏನೋ ಒಂದು ಕೀ ಚೈನ್ ಕೊಡ್ಬೋದು, ಏನೋ ಒಂದು ಗಿಫ್ಟ್ ಕೊಡ್ಬೋದು, ಬಟ್ ತಮ್ಮ ಹೃದಯದ ಮೇಲೆ ಅಷ್ಟು ಪ್ರೇಮದಿಂದ ಹಾಕಿಸ್ಕೋಬೇಕು ಅಂತಂದ್ರೆ ನೋವಾಗತ್ತೆ. ನೋವು ಮಾಡ್ಕೊಂಡು ನಮ್ಮ ಅಭಿಮಾನಿಗಳು ಮಾಡ್ಕೊಂಡ್ರು. ಆಮೇಲಿಂದ ಸರ್ ನೋವಾಯ್ತಾ ಅಂದೆ, ಏ ನಮ್ಮ ಅಭಿಮಾನಿಗಳ ಮುಂದೆ ಇದೆಲ್ಲ ಏನ್ರಿ, ಅವ್ರ ಪ್ರೀತಿ ಇದ್ರ ಮುಂದೆ ಇದೆಲ್ಲ ಏನಿಲ್ಲ, ಇದೊಂದು ಚಿಕ್ಕ ಗಿಫ್ಟ್ ನಮ್ಮ ಅಭಿಮಾನಿಗಳಿಗೆ ನಾನು ತೋರಿಸ್ತಾ ಇರೋದು ಅಂದ್ರು. ತುಂಬಾ ಖುಷಿ ಆಯ್ತು ಅದು ಮಾಡಿದ್ದು.